ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಮಾನವ ನಿರ್ಮಿತ ಅರಣ್ಯ ಬಹಳಷ್ಟು ಕಡಿಮೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವ್ಯವಸ್ಥೆ ಗದಗ ಜಿಲ್ಲೆಯಲ್ಲಿ ನೀವು ಕಾಣ್ತೀರಿ. ಇದು ಮಳೆಕಾಡು ಅಂತಾರೆ, ಮಾನವ ನಿರ್ಮಿತ ಅರಣ್ಯ ಅಂದರೆ ಇದಕ್ಕೆ ಬಯೋಡೈವರ್ಸಿಟಿ ಅಂತ ಹೇಳ್ತೀವಿ, ಅಂದರೆ ಜೀವ ವೈವಿಧ್ಯತೆ. ಇದು ಬೆಟಗೇರಿಯಿಂದ ಹತ್ತು ಕಿಲೋಮೀಟರ್ ದೂರದ ದೂರದಲ್ಲಿ ಹುಯಿಲ್ಗೋಳ್ ಮತ್ತು ಗಾವರವಾಡ ಮಧ್ಯೆ ಹನ್ನೊಂದು ಎಕರೆದಲ್ಲಿ ನೀವು ಕಾಣ್ತೀರಿ. ಮುಖ್ಯ ರಸ್ತೆಯಿಂದ ಸ್ವಲ್ಪ ದೂರ ಒಳಗಡೆ ಆ, ಅಲ್ಲಿ ಡಾಕ್ಟರ್ ಪ್ರದೀಪ್ ಶಿವಮೂರ್ತಪ್ಪ ಉಗಲಾಟ್ ಮತ್ತು ಅವರ ಧರ್ಮಪತ್ನಿ ನೀಲಾಂಬಿಕಾ ಉಗಲಾಟ್, ಈ ಕುಟುಂಬ ಆ ಮಳೆಕಾಡನ್ನು ನಿರ್ಮಾಣ ಮಾಡಿದೆ. ಹನ್ನೊಂದು ಎಕರೆ ಅಂದರೆ ಹತ್ತು ಎಕರೆ ಮೂವತ್ತ ನಾಲ್ಕು ಗುಂಟೆ ಮಾನವ ನಿರ್ಮಿತ ಅರಣ್ಯ ಇದು. ಇಲ್ಲಿ ನೀವು ಭೇಟಿ ಕೊಟ್ಟರೆ ನಿಜವಾಗಿ ಗೊತ್ತಾಗತ್ತೆ, ಬಹಳಷ್ಟು ಅದ್ಭುತವಾಗಿದೆ. ಅರಣ್ಯಕ್ಕೆ ಅಂತಾರಾಷ್ಟ್ರೀಯ ವಿಮರ್ಶಕ, ಚಿಂತಕ, ಆ, ರೋಟರಿಯನ್ ಮತ್ತು ಅವರು ಆ, ನಿವೃತ್ತ ಜಿಲ್ಲಾ ಪಶುಸಂಗೋಪನಾ ಅಧಿಕಾರಿ ಮತ್ತು ಬಹಳಷ್ಟು ಆ, ತಮ್ಮದೇ ಆದಂಥ ಒಂದು ವಿವಿಧ ಹುದ್ದೆಗಳಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಅವರು ರೋಟರಿದು ಡಾಕ್ಟರ್ ಪ್ರಾಣೇಶ್ ಜಹಗೀರ್ದಾರ್ ಅವರು ಭೇಟಿ ಕೊಟ್ಟಿದ್ರು ಆ ಅರಣ್ಯಕ್ಕೆ. ಇಂಥದ್ದೊಂದು ಅರಣ್ಯ ಇದೆ, ಅದನ್ನು ನೋಡಬೇಕು ಅಂತ ಹೇಳಿ ಬಂದು ನೋಡಿ ವಿಮರ್ಶೆ ಮಾಡಿದರು. ಇದು ಐದು ವರ್ಷದಲ್ಲಿ ಬಯೋಡೈವರ್ಸಿಟಿ ಆಗುವಂಥದ್ದು, ಅಂದರೆ ಜೀವ ವೈವಿಧ್ಯ ಉದ್ಯಾನ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ. ಇಲ್ಲಿ ಏನೇನು ನಾವು ಕಾಣ್ತೀವಿ ಅಂದ್ರೆ ಸುಮಾರು ಐದು ಸಾವಿರ ಮರಗಿಡಗಳನ್ನ ಕಾಣ್ತೀವಿ. ಸಸ್ಯಗಳ ಸಂಕುಲನ ಇದೆ, ಸಸ್ಯಗಳಿದಾವೆ, ಪ್ರಾಣಿಗಳಿದಾವೆ, ಶಿಲೀಂಧ್ರಗಳಿದಾವೆ, ಸೂಕ್ಷ್ಮಾಣು ಜೀವಿಗಳಿದಾವೆ, ಪಕ್ಷಿಗಳಿದಾವೆ. ಇದೊಂದು ಪ್ರಕೃತಿಯ ಸೌಂದರ್ಯ ವಿಸ್ಮಯ ನೋಟ ಇಲ್ಲಿ ಇದೆ. ಸೊ ಇಲ್ಲಿ ಬಹಳಷ್ಟು ಅದ್ಭುತವಾದಂಥ ಒಂದು ಬೆಳವಣಿಗೆ. ಇದನ್ನ ಆ, ಒಂಬತ್ತು ವರ್ಷಗಳ ದುಡಿಮೆಯಲ್ಲಿ ಮಾಡಿದ್ದಾರೆ. ಇದು ಒಂಬತ್ತು ವರ್ಷಗಳಿಂದ ಇದು ಬೆಳಕಿಗೆ ಬಂದಿದೆ. ಆಮೇಲೆ ಇಲ್ಲಿ ಇದಕ್ಕೆ ವಿದ್ಯುತ್ ಇಲ್ಲ, ಮುಖ್ಯವಾಗಿ ಕರೆಂಟ್ ಇದೆಯಾ? ಇಲ್ಲ. ಆಮೇಲೆ ಇಲ್ಲಿ ಬೋರ್ ಇದೆಯಾ? ಇಲ್ಲ. ನೀರಿದೆಯಾ? ಇಲ್ಲ. ಮಳೆ ಆಶ್ರಿತ ಕಾಡು ಇದು. ಆದ್ರೆ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಯಾರ ಸಹಾಯ ಇಲ್ಲ ಇಲ್ಲಿ, ಯಾವ ಸರ್ಕಾರದ ಸಹಾಯ ಇಲ್ಲ, ಸಾರ್ವತ್ರಿಕ ಸಂಘ ಸಂಸ್ಥೆ ಯಾವುದು ಸಹಾಯ ಇಲ್ಲ. ಇದು ಒಂದೇ ಫ್ಯಾಮಿಲಿ ಮಾಡಿದೆ ನೋಡಿ. ಹನ್ನೊಂದು ಎಕರೆ ಜಮೀನು ಬೇಕಾದಷ್ಟು ಬೆಳೆದು ಬೆಳೆ ವಿಮೆ, ಆ ವಿಮೆ, ಈ ವಿಮೆ ತಗೊಳ್ಳುವಂತ ಒಂದು ವ್ಯವಸ್ಥೆ ಇದೆ ಇವತ್ತು. ಆದ್ರೆ ಇಂಥ ಸಂದರ್ಭದಲ್ಲಿ ಈ ಶಬ್ದ ಮಾಲಿನ್ಯ ತಡೆಗೆ, ವಾಯು ಮಾಲಿನ್ಯ ತಡೆಗೆ, ಅಥವಾ ಇನ್ನು ಉತ್ತಮವಾದಂಥ ವಾತಾವರಣ, ನಿಸರ್ಗ ಇದನ್ನೆಲ್ಲ ಕೊಡ್ಲಿಕ್ಕೆ, ಮಾನವ ಜೀವಿಯ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಈ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದು ಮಾನವ ಕಲ್ಯಾಣಕ್ಕಾಗಿ ಅಗತ್ಯವಾದಂಥ ಕಾಡು ಈ ಮಳೆ ಕಾಡು, ಮಾನವ ನಿರ್ಮಿತ ಅರಣ್ಯ. ಇದು ಉತ್ತರ ಕರ್ನಾಟಕದಲ್ಲೇ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಸಿಗತ್ತೆ. ಸೊ ಇದಕ್ಕೆ ಭೇಟಿ ಕೊಟ್ಟಾರೆ. ಇಲ್ಲಿ ವೈವಿಧ್ಯತೆ ಇದನ್ನ ಮತ್ತೆ ಇನ್ನೊಂದು, ಇದನ್ನ ಅವರು ಡಾಕ್ಟರ್ ಪ್ರದೀಪ್ ಉಗಲಾಟ್ ದಂತ ವೈದ್ಯರು, ಅವರು ತಮ್ಮ ಸ್ವಂತ ದುಡಿಮೆಯಲ್ಲಿ ಮಾಡಿದ್ದಾರೆ ಇದನ್ನ. ನೋಡಿ, ಇದಕ್ಕೆ ಬೇಕಾದಷ್ಟು ಗಳಿಸ್ಬೋದಿತ್ತು, ಆದ್ರೆ ಅರಣ್ಯೀಕರಣಕ್ಕೆ ಒತ್ತು ಕೊಟ್ಟರು. ಸೊ ಹಾಗಾಗಿ ಇವತ್ತು ಸೌಂದರ್ಯವಾದಂಥ ಒಂದು ವ್ಯವಸ್ಥೆ ಆ ಪ್ರದೇಶದಲ್ಲಿ ಕಾಣ್ತಾ ಇದ್ದೀವಿ. ಅತ್ಯ ಅತ್ಯುತ್ತಮವಾದಂಥ ನಿಸರ್ಗ, ಪರಿಸರ, ಆಮೇಲೆ ಎಲ್ಲ ಪಕ್ಷಿಗಳಿದಾವೆ, ಎಷ್ಟೋ ಜೀವಗಳು ಅಲ್ಲಿ ಬದುಕ್ತಾ ಇದ್ದಾವೆ. ಅಲ್ಲಿ ಏನ್ ಮಾಡಿದ್ದಾರೆ, ಇಂಗು ಕಾಲುವೆ ಮಾಡಿದ್ದಾರೆ. ಮಳೆ ಬಂದಾಗ ಆ ಇಂಗು ಕಾಲುವೆಯಲ್ಲಿ ನೀರು ನಿಲ್ಲುತ್ತೆ, ನೀರು ಸಂಗ್ರಹ ಆಗತ್ತೆ. ಆ ನೀರು ಈ ಅದು ಆಕ್ಚುಲಿ ಆ ಭಾಗದಲ್ಲಿ ಮಳೆನೇ ಆಗೋದು ಕಡಿಮೆ. ಆದ ಮಳೆಯಲ್ಲಿ ಕಪ್ಪು ಮಣ್ಣಿದೆ, ಆದ ಮಳೆಯಲ್ಲಿ ವ್ಯವಸ್ಥಿತವಾದಂಥ ಬೆಳೆಯನ್ನ, ಅಂದ್ರೆ ಈ ಕಾಡುಗಳನ್ನ ಬೆಳೆಸಿದ್ದಾರೆ. ಅತ್ಯುತ್ತಮವಾದಂಥ ಆಕರ್ಷಕವಾದಂಥ ಕಾಡು. ನಾ ಹಿಂದೆಲ್ಲ ತೋರಿಸ್ತಾ ಇದ್ದೆ ನಿಮಗೆ, ಅದು ನಿಮ್ಗೆ ಕಾಣ್ತಾ ಇದೆ. ಇದು ಒಂದು ಬಯೋಡೈವರ್ಸಿಟಿ ಆಗ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳನ್ನ ಡಾಕ್ಟರ್ ಪ್ರಾಣೇಶ್ ಜಹಗೀರ್ದಾರ್ ಹೇಳಿದ್ದಾರೆ. ಅವರು ಭೇಟಿ ಕೊಟ್ಟಿದ್ರು, ಅಲ್ಲಿ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿ ತೋರಿಸ್ತೇನೆ ನೋಡಿ.
ಜಾಗೀರ್ದಾರ್ ಅವ್ರಿಗೆ ನಾವು ನಾವು ಸನ್ಮಾನ ಮಾಡೋದು ಅಂದ್ರೆ ನಮ್ಮಷ್ಟಕ್ಕೆ ನಮಗೊಂದು ಮನಸ್ಸೊಳಗೊಂದು ಅಭಿಮಾನ. ಅದಕ್ಕೆ ಅವ್ರು ಇಲ್ಲಿ ಬಂದು ಈ ಸ್ಥಾನ ಒಳಗೆ ತಮ್ಮ ದೃಷ್ಟಿಕೋನ ಹರಿಸಿ ನಮ್ಗೆ ಶುಭ ಕೋರಿದ್ದಕ್ಕಾಗಿ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ.
ರೋಟರಿ ಗದಗ ಬೆಟಗೇರಿ ಸಂಸ್ಥೆಯ ಪರಿವಾರದ ಎಲ್ಲ ಆತ್ಮೀಯ ಮಿತ್ರರೇ, ವಿಶೇಷವಾಗಿ ಇವತ್ತಿನ ದಿವಸ ಹುಯಿಲ್ಗೋಳ ಗ್ರಾಮದಲ್ಲಿ ರೋಟರಿಯನ್ ಡಾಕ್ಟರ್ ಪ್ರದೀಪ್ ಉಗಲಾಟ್ ಅವರು, ಅವರ ಧರ್ಮಪತ್ನಿಯವರು ಮತ್ತು ಅವರೆಲ್ಲ ಅರಣ್ಯ ಪ್ರಿಯ ಡಾಕ್ಟರ್ ಪ್ರದೀಪ್ ಅಭಿಮಾನಿ ಬಳಗದವರು ಏನೊಂದು ಹತ್ತು ಎಕರೆ ಮೂವತ್ತ್ನಾಲ್ಕು ಗುಂಟೆಗಳಲ್ಲಿ ಅರಣ್ಯವನ್ನು ಕಾಡಿನಲ್ಲಿ ಮಾನವ ನಿರ್ಮಿತ ಅರಣ್ಯವನ್ನು ಬೆಳೆಸಿದ್ದಾರೆ. ಇದೆಲ್ಲ ನಮಗೆ ಎಲ್ಲರಿಗೂ ಮಾದರಿಯ ಒಂದು ಕಾರ್ಯವಾಗಿದೆ. ಅರಣ್ಯೀಕರಣ ನಮ್ಮೆಲ್ಲರಿಗೂ ಬಹಳ ಅವಶ್ಯಕತೆಯಾಗಿದೆ. ಯಾಕಂದರೆ ಭಾರತ ದೇಶದಲ್ಲಿ ಬೇರೆ ದೇಶಗಳಿಗೆ ಹೋಲಿಸಿ ನೋಡಿದಾಗ ಅಥವಾ ಬಿಜಾಪುರ ಅಥವಾ ಗದಗ ಜಿಲ್ಲೆಗಳನ್ನು ಬೇರೆ ಜಿಲ್ಲೆಗಳಿಗೆ ಹೋಲಿಸಿ ನೋಡಿದಾಗ ನಮ್ಮ ಅರಣ್ಯೀಕರಣದ ಶ ಪ್ರತಿಶತ ಅರಣ್ಯೀಕರಣ ಬಹಳಷ್ಟು ಕಡಿಮೆ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ತಮ್ಮ ನಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸಬೇಕು ಅಂತ ಪ್ರಧಾನಮಂತ್ರಿಗಳು ಸೇರಿ ಪ್ರತಿಯೊಬ್ಬರು ಕರೆ ಕೊಟ್ಟರೂ ಕೂಡ ಕೆಲವೇ ಕೆಲವು ಸ್ವಯಂ ಪ್ರೇರಿತವಾಗಿ ಈ ರೀತಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಡಾಕ್ಟರ್ ಪ್ರದೀಪ್ ಉಗಲಾಟ್ ಅವರು ಮತ್ತೆಲ್ಲ ಅವರ ಅಭಿಮಾನಿ ಬಳಗದವರು ಮತ್ತು ಅವರಿಗೆ ಬೆನ್ನೆಲುಬಾಗಿ ನಿಂತಂಥ ಅವರ ಧರ್ಮಪತ್ನಿ ಮತ್ತೆಲ್ಲ ಅವರ ಪರಿವಾರ ಸದಸ್ಯರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಕಡಿಮೆ. ಬರುವ ದಿನಗಳಲ್ಲಿ ನಮ್ಮ ಮುಂದಿನ ಜನಾಂಗ ಅವರನ್ನು ಸದಾಕಾಲ ಸ್ಮರಿಸುವಂಥ ಕಾರ್ಯವನ್ನು ಚಿರಕಾಲವಾಗಿ ಈ ಒಂದು ಕಾರ್ಯ ಉಳಿಯುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಸಾರಿ ಇಲ್ಲಿ ನಾವೆಲ್ಲ ಭೇಟಿ ಕೊಡಲಿಕ್ಕೆ ನಾವು ಬಹಳ ಉತ್ಸುಕರಾಗಿದ್ದೀವಿ. ಯಾಕಂದರೆ ಕಳೆದ ಒಂಬತ್ತು ವರ್ಷಗಳಲ್ಲಿ ಈ ಪ್ರಮಾಣದಲ್ಲಿ ಅರಣ್ಯ ಬೆಳೆಸಿರೋದು ಇನ್ನೊಂದು ಐದು ವರ್ಷಗಳಲ್ಲಿ ನಿಜವಾಗ್ಲೂ ಒಂದು ವಿಶೇಷವಾದಂಥ ಬಯೋಡೈವರ್ಸಿಟಿ ಪಾರ್ಕ್ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಆ ಮಟ್ಟಿನಲ್ಲಿ ಬೆಳೀತದೆ ಅನ್ನೋದಕ್ಕೆ ಯಾವುದೂ ಅತಿಶಯೋಕ್ತಿ ಇಲ್ಲ. ಮತ್ತೊಮ್ಮೆ ರೋಟರಿ ಪರಿವಾರದ ಎಲ್ಲ ಸದಸ್ಯರ ಪರವಾಗಿ ಅವರಿಗೆ ಅನಂತ ಅನಂತ ಕೃತಜ್ಞತೆಗಳು.
ನಿಮ್ಮ ಹೆಸರು ಪ್ಲೀಸ್?
ಡಾಕ್ಟರ್ ಪ್ರಾಣೇಶ್ ಜಾಗೀರ್ದಾರ್, ರೋಟರಿಯ ಹಿಂದಿನ ಪ್ರಾಂತಪಾಲರು ಮತ್ತು Rotary public image regional coordinator.
ಕೇಳಿದ್ರಲ್ಲ, ಅತ್ಯಂತ ಅದ್ಭುತ. ಮತ್ತೊಮ್ಮೆ ಬರ್ತೇನೆ ಅಂತ ಹೇಳಿದ್ರು ಅವರು. ಮತ್ತೊಮ್ಮೆ ನೋಡ್ತೇನೆ, ಯಾಕಂದ್ರೆ ಇಲ್ಲಿ ನಾನು ಕೆಲವೊಂದು ದೇಶಗಳಿಗೆ ಹೋಗ್ತೀನಿ, ಅಲ್ಲಿ ಕೂಡ ಈ ರೀತಿ ಕಾಣ್ತಾ ಇಲ್ಲ. ಇಲ್ಲಿ ಇಂಥ ಒಂದು ಹ ಒಣ ಹವೆ, ಆಮೇಲೆ ಮಳೆ ಆಧಾರಿತ ಪ್ರದೇಶದಲ್ಲಿ ಈ ಹನ್ನೊಂದು ಎಕರೆದಲ್ಲಿ ಈ ಒಂದು ಅದ್ ಆಕರ್ಷಕವಾದಂಥ ಮಾನವ ಜೀವನವನ್ನು ಸಂರಕ್ಷಿಸುವಂತ, ಮಾನವ ಜೀವನವನ್ನು ಬೆಂಬಲಿಸುವಂತ ಒಂದು ಕಾಡು ಇಲ್ಲಿ ಬೆಳೆದಿದೆ ಅಂದ್ರೆ ಇದು ಎಷ್ಟು ಮಾನವ ಸಂಕುಲಕ್ಕೆ ಅನುಕೂಲ ಇದೆ ಮತ್ತು ಜೀವಿ ಸಂಕುಲಕ್ಕೆ ಅನುಕೂಲ ಇದೆ. ಪಕ್ಷಿಗಳು, ಪ್ರಾಣಿಗಳು, ಆಮೇಲೆ ಇಲ್ಲಿ ಔಷಧಿಗಳು, ವನಸ್ಪತಿಗಳು ಎಲ್ಲ ಸಿಗ್ತವೆ. ಆಯುರ್ವೇದಿಕ್ ಅಷ್ಟರ ಮಟ್ಟಿಗೆ ಪಕ್ಷಿಗಳ ನಿನಾದ, ಮತ್ತೆ ಆ ಜನರಿಗೆ ಪ್ರಶಾಂತವಾದಂಥ ವಾತಾವರಣ, ಮನಸ್ಸಿಗೆ ಹಿತವಾಗುವಂಥ ವಾತಾವರಣ. ನೀವು ಸಂಜೆ ಅಲ್ಲಿ ಹೋದ್ರೆ ಬಹಳಷ್ಟು ಆಕರ್ಷಣೆ ಕಾಣ್ತದೆ. ಎಂಥ ಬೆಳೆ ವಿಮೆ ಆಸೆಯಲ್ಲಿ ಇರುವಂಥ ಈ ವ್ಯವಸ್ಥೆಯಲ್ಲಿ ಆ ಹನ್ನೊಂದು ಎಕರೆ ಜಮೀನನ್ನ ಒಂಬತ್ತು ವರ್ಷದ ತಮ್ಮ ದುಡಿಮೆಯಲ್ಲಿ ಒಂಬತ್ತು ವರ್ಷಗಳಿಂದ ಆ ಕುಟುಂಬ, ಡಾಕ್ಟರ್ ಪ್ರದೀಪ್ ಉಗಲಾಟ್ ಅವರ ಕುಟುಂಬ ಮಾನವ ಜೀವಕ್ಕಾಗಿ ಒಳ್ಳೆಯ ಹವಾಮಾನ, ಪರಿಸರ, ಶಬ್ದ ಮಾಲಿನ್ಯ ರಹಿತ ವಾತಾವರಣ ಇದನ್ನು ಕೊಡಬೇಕು, ವಾಯು ಮಾಲಿನ್ಯ ರಹಿತ ವಾತಾವರಣ ಕೊಡಬೇಕು, ಜನರಿಗೆ ಅನುಕೂಲ ಆಗಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ವನಸ್ಪತಿಗಳನ್ನ, ಔಷಧಿಗಳನ್ನ, ಜೈವಿಕ ವೈವಿಧ್ಯಮಯ ಸಂಕುಲ ಬೆಳೆಸಿದ್ದಾರೆ ಅಂದ್ರೆ, ಸಮತೋಲಿತ ಪರಿಸರವನ್ನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಅದು ಅವರ ಒಂದು ಅದ್ಭುತವಾದಂಥ ಕೊಡುಗೆ. ಇದು ಸುಮಾರು ಇನ್ನೊಂದು ಐದು ವರ್ಷದಲ್ಲಿ ಈ ಉತ್ತರ ಕರ್ನಾಟಕದಲ್ಲಿ ಬಯೋಡೈವರ್ಸಿಟಿ ಪಾರ್ಕ್ ಆಗತ್ತೆ, ಜೈವಿಕ ವೈವಿಧ್ಯ ಉದ್ಯಾನ ಆಗುವಂತ ಒಂದು ಸಾಧ್ಯತೆ ಇದೆ ಅನ್ನುವಂಥ ಭವಿಷ್ಯವನ್ನು ಕೂಡ ಡಾಕ್ಟರ್ ಪ್ರಾಣೇಶ್ ಅವರು ಹೇಳಿದ್ದಾರೆ. ಅದನ್ನು ಕೇಳಿದಿರಿ. ಅದ್ಭುತವಾದಂಥ ಆಕರ್ಷಕವಾದಂಥ ವ್ಯವಸ್ಥೆಯಲ್ಲಿ ಈ ಕಾಡು ಇದೆ. ಇದು ಮಳೆ ಕಾಡು, ಅದರ ಜೊತೆಗೆ ಮಾನವ ನಿರ್ಮಿತ ಕಾಡು. ಅದು ಕೂಡ ಏಕೈಕ ವ್ಯಕ್ತಿ ಡಾಕ್ಟರ್ ಪ್ರದೀಪ್ ಗುಲ್ ಉಗ್ಲಾಟ್ ಅಂಡ್ ಫ್ಯಾಮಿಲಿ.
ಅವರ ಕೊಡುಗೆ ಈ ಇನ್ನಷ್ಟು ಮತ್ತಷ್ಟು ಈ ಭಾಗಕ್ಕೆ ಸಿಗಲಿ ಅಂತ. ಆಮೇಲೆ ಅದು ಮಳೆಗೆ ಸಂಗ್ರಹಿತ ಆಗುತ್ತೆ, ಪರಿಸರಕ್ಕೆ ಅನುಕೂಲ ಆಗುತ್ತೆ, ಜೀವಿಗಳಿಗೆ ಅನುಕೂಲ ಆಗುತ್ತೆ, ಎಲ್ಲದಕ್ಕೂ ಅನುಕೂಲ ಆಗುವ ರೀತಿಯಲ್ಲಿ ಪರೋಪಕಾರಂ ಇದಂ ಶರೀರಂ, ಆ ರೀತಿ ಅವರು ಆ ಕಾಡನ್ನು ಬೆಳೆಸಿದ್ದಾರೆ. ಅವರ ಮನೋಭಾವನೆ ಅಂದ್ರೆ ಇನ್ನೊಂದು ಜೀವಿಗೆ ಬದುಕನ್ನು ಕೊಡಬೇಕು ಅನ್ನುವಂಥದ್ದು, ಅದು ಅದ್ಭುತವಾದಂಥ ವ್ಯಕ್ತಿತ್ವ. ಹಾಗಾಗಿ ಆ ಕಾಡು ಇವತ್ತು ನಮಗೆ ಉತ್ತರ ಕರ್ನಾಟಕದಲ್ಲಿ ಕಾಣಲಿಕ್ಕೆ ಸಿಗ್ತಿದೆ. ಇದನ್ನು ಬಹಳಷ್ಟು ಪರಿಸರವಾದಿಗಳು ಅವರು ಇವರೆಲ್ಲ ಬರ್ತಾ ಇದ್ದಾರೆ ಇಲ್ಲಿ. ಈ ಭಾಗದ ರಾಜಕಾರಣಿಗಳು, ಸಚಿವರು, ಶಾಸಕರುಗಳು ಅದನ್ನು ನೋಡಬೇಕು ಅಂತ ಅರಣ್ಯವನ್ನ ಬೆಳೆಸುವಂತದ್ದಕ್ಕೆ. ಇನ್ನು ಕೇಂದ್ರದ ಸಚಿವರು ಬಂದಾಗ ಸಂಸದರು ಭೇಟಿ ಕೊಟ್ರೆ ಆ ಅರಣ್ಯೀಕರಣ ಮಾಡುವಂತ ವ್ಯಕ್ತಿಗೆ ಇನ್ನಷ್ಟು ಮತ್ತಷ್ಟು ಬೆಂಬಲ ಸಿಕ್ಕಂತಾಗತ್ತೆ. ಸರ್ಕಾರದ ಯಾವುದೇ ಅನುಕೂಲಗಳು ಇದ್ರೂ ಕೂಡ ಅದನ್ನು ಕೊಟ್ರೆ ಇನ್ನೂ ಅವರು ಉತ್ತಮವಾದಂಥ ರೀತಿಯಲ್ಲಿ ಈ ಬಾ ಉತ್ತರ ಕರ್ನಾಟಕದ ಒಂದು ದೊಡ್ಡ ಅರಣ್ಯಕಾಶವನ್ನ ಅವರು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.